ಎಲ್ಲರಿಗೂ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿನ ಏನು ಮಾಡಿದ್ನಪ್ಪ ಅಂದ್ರೆ ಬಿಡುಗಡೆ ಮಾಡಿದ. ಅದನ್ನು ಈಗಾಗಲೇ ಒಂದು ವಿಡಿಯೋನ ಹಾಕಿದ್ದೆ. ಅದರದ್ದು ಕೊನೆ ಹಂತ ಯಾವಾಗ ಹೋಗಿ ಅಡ್ಮಿಷನ್ ಮಾಡ್ಕೋಬೇಕು ಅಂತೇಳಿನೇ ನಾನು ಈ ಒಂದು ವಿಡಿಯೋದಲ್ಲಿ ಇದನ್ನು ಅಫಿಷಿಯಲ್ ಆಗಿ ಅವರೇ ಡೇಟ್ ಬಿಟ್ಟಿದ್ರು. ಈ ಡೇಟಿನ ಪ್ರಕಾರ ನಾನು ಏನು ಮಾಡಿದ್ನಪ್ಪ ಅಂದ್ರೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ನೆ. ಅದನ್ನು ಯಾರಾದರೂ ನೋಡಿದ್ರಪ್ಪ ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಬೋದು. ಇನ್ನೂ ಸಾಕಷ್ಟು ಜನ ಏನು ಮಾಡ್ತಾರೆ, ಸರ್ ನಮ್ಗೆ ಇದು ಏಪ್ರಿಲ್ ಒಳಗಡೆ ನಮ್ಗೇನಾಗಿಲ್ಲಪ್ಪ ಅಂದ್ರೆ ಈ ಮೇ ಒಳಗಡೆ ಈ ಸ್ಕೂಲ್ಗಳು ರಜೆ ಅದಾವ, ಹೋಗಿ ಅಡ್ಮಿಷನ್ ಮಾಡೋದು ಯಾವ ಥರ ನಮ್ಗೆ ಕನ್ಫ್ಯೂಸ್ ಆಗ್ತಾ ಇದೆ. ಮತ್ತು ಅಡ್ಮಿಷನ್ ಡೇಟ್ ನಮ್ಗೆ ಒಂದಿಷ್ಟು ಜನಕ್ಕೆ ಮುಗ್ದೇ ಹೋಗಿತ್ತದು. ಯಾವಾಗಪ್ಪ ಅಂದ್ರೆ ನಿನ್ನೆ ಮುಗಿದೋಗಿತ್ತೆ. ನಿನ್ನೆ 7ನೇ ತಾರೀಕು 7/5/2024ಕ್ಕೆ ಏನಾಗಿದೆಯಪ್ಪ ಅಂದ್ರೆ ಎಂಡ್ ಆಗಿದೆ. ಒಂದಿಷ್ಟು ಜನ ಮೊದಲನೇ ಸುತ್ತ ಆಯ್ಕೆ ಆಗಿದ್ದು ಪಟ್ಟಿನೇ ನೋಡೋಂಗಿಲ್ಲ, ಅದ್ರ ಒಳಗಡೆ ಹೆಸರೈತೆ ಹುಡುಗರ್ದು, ಒಂದಿಷ್ಟು ಜನ ಹೋಗಿ ಅಡ್ಮಿಷನ್ ಮಾಡಿಲ್ಲ. ಹಾಗಾದ್ರೆ ನಾವು ಏನು ಮಾಡ್ಬೇಕು ಸರ್, ಇವಾಗ ಅಡ್ಮಿಷನ್ ಇವಾಗ ಹೋಗಿ 8 ತಾರೀಕು, ಇನ್ನು ನಾಳೆ ಹೋದ್ರೆ ನಮ್ಗೆ ಕರ್ಕೋವಂಗಿಲ್ವಾ ಅಂತೇಳಿ ನಿಮ್ಗೆ ಏನಾದರೂ ಕ್ವಶನ್ಸ್ಗಳಿದ್ದವಪ್ಪ ಅಂದ್ರೆ ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಈ ಕ್ವಶನ್ಸ್ಗೆ ಒಂದು ಕ್ಲಾರಿಫಿಕೇಷನ್ಸ್ ಕೊಡ್ತೀನಿ. ಜೊತೆಗೆ ನಮ್ಗೆ ಇನ್ನೊಂದಿಷ್ಟು ಜನಕ್ಕೆ ಒಂದು ಕ್ಲಾರಿಫಿಕೇಷನ್ಸ್ ಬೇಕು. ಏನಪ್ಪ ಅಂದ್ರೆ ಸರ್ ಎರಡನೇ ಹಂತದ್ದು ಯಾವಾಗ ನಮ್ಗೆ ಇದು ಕರಿತಾನೆ, ಎರಡನೇ ಸುತ್ತಿಂದು ಅಂಕಪಟ್ಟಿನ ಯಾವಾಗ ಬಿಡ್ತಾನೆ ಅಂತೇಳಿ ನೋಡಿದಾಗ, ಸರ್ ಮೊದಲ ಹಂತ ಸುತ್ತಿನ ಅಂಕಪಟ್ಟಿಯನ್ನು ಇಲ್ಲಿಗೆ 7/5/2024ಕ್ಕೆ ಅವರು ಬಿಟ್ಟಿರೋ ಪ್ರಕಾರ ಇಲ್ಲಿಗೆ ಎಂಡ್ ಆಗಿತ್ತಪ್ಪ ಅಂದ್ರೆ 15/5/2024ಕ್ಕೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಏನಾಕಿತ್ತಪ್ಪ ಅಂದ್ರೆ ಪ್ರಕಟ ಆಗ್ತಿತ್ತು. ಅವರಿಗೆ 20/5/2024ರಿಂದ ಹಿಡಿದು 28/5/2024ರ ತನಕ ಏನು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಅಡ್ಮಿಷನ್ ಮಾಡ್ಕೋಕೆ ಟೈಮ್ ಇತ್ತು. ಆದರೆ ಇವು ಏನಾಗ್ತಾವಪ್ಪ ಅಂದ್ರೆ 15/5/2024ಕ್ಕೆ ಯಾವುದು ಬಿಡಂಗಿಲ್ಲಪ್ಪ ಅಂದ್ರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಪ್ರಕಟವಾಗಲ್ಲ. ಸರಿ, ಮತ್ತು ಇಲ್ಲಿ ಅಫಿಷಿಯಲ್ ಆಗಿ ಕೊಟ್ಟಿದ್ದಾರೆ, ನೀವು ಫಸ್ಟ್ನೇ ವಿಡಿಯೋದಲ್ಲಿ ಇದನ್ನು ಹೇಳಿದಿರಿ, ಮತ್ತು ಈ ಇದ್ರ ಒಳಗಡೆ ಡೇಟ್ 15 ಇದೆ ಇಲ್ಲ ಅಂತ ನೋಡಿದಾಗ ಇಲ್ಲಿ ಸದ್ದ ನೀವೇನಾದರೂ ಆದರ್ಶ ವಿದ್ಯಾಲಯ ವೆಬ್ಸೈಟ್ಗೆ ಹೋಗಿ ನೋಡಿದ್ರಪ್ಪ ಅಂದ್ರೆ ಇಲ್ಲಿ ಒಂದು ಅಪ್ಡೇಟ್ ಇದೆ. ಆ ಅಪ್ಡೇಟನ್ನು ಏನಪ್ಪ ಅಂದ್ರೆ ಕ್ಲಿಯರ್ ಆಗಿ ಒಂದ್ಸತ ಇಲ್ಲಿ ತೋರಿಸ್ತಾನೆ, ನೋಡ್ಕೊಂಬರ್ರಿ. ಇದು ಆದರ್ಶ ವಿದ್ಯಾಲಯ ಅಫಿಷಿಯಲ್ ಒಂದು ವೆಬ್ಸೈಟು. ಈ ವೆಬ್ಸೈಟ್ನಲ್ಲಿ ನೀವು ಆದರ್ಶ ವಿದ್ಯಾಲಯಕ್ಕೆ ಹೋಗಿ ಮುಖಪಟ್ಟದಾಗ ನೋಡಿದ ತಕ್ಷಣವೇ ಇಲ್ಲಿ ಒಂದು ಮಾಹಿತಿ ಬಂದಿದೆ ನೋಡ್ರಿ. 2024-25ನೇ ಸಾಲಿನ 6ನೇ ತರಗತಿಯ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ ಅಂತೇಳಿ ಬಂದಿದೆ. ಆದರೆ ಇಲ್ಲಿ ಕೆಳಗಡೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ನೋಡ್ರಿ. 2024-25ನೇ ಸಾಲಿನ ಆದರ್ಶ ವಿದ್ಯಾರ್ಥಿಗಳಲ್ಲಿ 6ನೇ ತರಗತಿಯ 1ನೇ ಸುತ್ತಿನ ಸ್ಥಾನಗಳನ್ನು ಹಂಚಿಕೆಯನ್ನು ಪ್ರಕಟಿಸಲಾಗಿದೆ. ಪ್ರವೇಶದ ಕೊನೆಯ ದಿನಾಂಕವನ್ನು 18/5/2024ರವರೆಗೆ ಏನು ಮಾಡಿದಾರಪ್ಪ ಅಂದ್ರೆ ವಿಸ್ತರಿಸಲಾಗಿದೆ. ಅಂದರೆ ಮೊದಲ ಸುತ್ತಿನವರು ಇನ್ನೂ ಹೋಗಿ ಏನು ಮಾಡಿಲ್ಲಪ್ಪ ಅಂದ್ರೆ ನಿನ್ನೆ 7/5/2024ಕ್ಕೆ ಅವರಿಗೆ ಡೆಡ್ಲೈನ್ ಇತ್ತು, ಅಂದರೆ ಎಂಡ್ ಡೇಟ್ ಇತ್ತು ಅಡ್ಮಿಷನ್ ಮಾಡ್ಕೋಕ. ಸಾಕಷ್ಟು ಜನ ಹೋಗಿ ಏನು ಮಾಡಿಲ್ಲಪ್ಪ ಅಂದ್ರೆ ಅಡ್ಮಿಷನ್ಸ್ನ ಮಾಡ್ಕೊಂಡಿಲ್ಲ. ಕಾರಣ ಏನು, ಇದು ಮೇ ಒಳಗಡೆ ಒಂದಿಷ್ಟು ಜನಕ್ಕೆ ಗೊತ್ತೇ ಆಗಿಲ್ಲ, ಅದಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹೀಗಾಗಿ ಅವ್ರು ಎಲ್ಲಿ ತನಕ ಅಡ್ಮಿಷನ್ ಮಾಡ್ಕೋಕೆ ಅವಕಾಶ ಇದೆಯಪ್ಪ ಅಂದ್ರೆ 18/5/2024ರ ತನಕ ಮೊದಲ ಸುತ್ತಿನವರಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡೋಕೆ ಟೈಮ್ ಇದೆ. ಹಾಗಾದ್ರೆ 15ನೇ ತಾರೀಕಿಗೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಏನಾಗಕ್ಕಿಲ್ಲ, ಅಲ್ಲಿ ಬಿಡುಗಡೆ ಆಗೋಕ್ಕೆ ಸಾಧ್ಯನೇ ಇಲ್ಲ.
15ನೇ ತಾರೀಕಿಗೆ ಬಿಡ್ತದೆ ಅಂತ ಹೇಳಿದೆ ನಾನು ಎರಡನೇ ಸುತ್ತಿಂದು. ಬಟ್ ಇವಾಗ 18ನೇ ತಾರೀಕಿಗೆ ತನನೇ ಈ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ವಿಸ್ತರಣೆ ಮಾಡಿದಾರೆ ಅಂದಮೇಲೆ 18ಕ್ಕೆ ಮುಗಿದು ಮುಂದೆ ಒಂದು ವೀಕ ಏನಾಗ್ತದಪ್ಪ ಅಂದ್ರೆ ಎರಡನೇ ಸುತ್ತಿನ ಒಳಗಡೆ ಎಷ್ಟು ವಿದ್ಯಾರ್ಥಿಗಳನ್ನ ನಾವು ಆಯ್ಕೆ ಮಾಡ್ಕೋಬೇಕಂತೇಳಿ ಅದು ಮತ್ತೆ ಹೆಚ್ಚಿಗೆ ಟೈಮ್ ತೊಗೋತಾರೆ. ಹೀಗಾಗಿ ಎರಡನೇ ಸುತ್ತಿನ ಒಳಗಡೆ ನಮಗೇನಾಗ್ತಾರಪ್ಪ ಅಂದ್ರೆ ಇನ್ನು ಉಳಿದ ವಿದ್ಯಾರ್ಥಿಗಳ ಆಯ್ಕೆ ಪಟ್ಟಿಗಳನ್ನು ಬಿಡ್ತಾರೆ. ಇದು ಒಂದು ಆದರ್ಶ ವಿದ್ಯಾಲಯದ ಒಂದು ಮಾಹಿತಿಯಾಗಿತ್ತು. ಇನ್ನು ಮೊರಾರ್ಜಿ ದೇಸಾಯಿಯನ್ನು ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಅದಕ್ಕೂ ಏನಾದರೂ ಅಪ್ಡೇಟ್ ಈ ಥರ ಬಂದಾಗ ನಾನು ತಿಳಿಸ್ಕೊಡ್ತಿರ್ತೀನಿ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಮಾಹಿತಿಗಳು ಬಂದಾಗ ಅವತ್ತಿನ ದಿನದಲ್ಲೇ ನಾನು ನಿಮ್ಗೆ ತಿಳಿಸ್ತೇನೆ. ಓಕೆ, ಧನ್ಯವಾದಗಳು.